ನಮಸ್ಕಾರ ಎಲ್ರಿಗೂ, welcome back to my channel Shwetha's creation and vlog. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಈ ವಿಡಿಯೋದಲ್ಲಿ ಈ ದಿನ ರಾಯರಿಗೆ ಈ ಸೇವೆ ಮಾಡಿ ಹೇಗೆ ಕಷ್ಟಗಳನ್ನ ನಿವಾರಣೆ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಮನುಷ್ಯ ಅಂತ ಅಂದಮೇಲೆ ಕಷ್ಟ ಬರದೇ ಇರಲ್ಲ, ಕಷ್ಟ ಸುಖ ಎರಡೂ ಇರುತ್ತೆ. ಹಾಗಾಗಿ ಕಷ್ಟ ಬಂದೇ ಬರುತ್ತೆ. ಕಷ್ಟದಿಂದ ಪರಿಹಾರ ಕೂಡ ಮಾಡ್ಕೊಳ್ಳಿಕ್ಕೆ ಕೆಲವೊಂದು ಪರಿಹಾರಗಳು ಕೂಡ ಇರುತ್ತೆ. ಸೊ ಹಾಗಾಗಿ ನಾವು ಆ ಪರಿಹಾರಗಳ ಕಡೆ ಸ್ವಲ್ಪ ಗಮನ ಕೊಡಬೇಕಾಗತ್ತೆ. ಈಗ ಒಂದು ಚಿಕ್ಕ ಸೇವೆ ಮೂಲಕ ರಾಯರನ್ನ ನಂಬಿ ಯಾರೂ ಕೆಟ್ಟವರಿಲ್ಲ ಅಂತ ಹೇಳ್ತಾರೆ. ಸೊ ರಾಯರನ್ನ ನಂಬಿದರೆ ಖಂಡಿತವಾಗೂ ನಮಗೆ ಒಂದಲ್ಲ ಒಂದಿನ ಒಳ್ಳೆಯದಾಗೇ ಆಗುತ್ತೆ. ಶುದ್ಧ ಮನಸ್ಸಿಂದ ನಾವು ರಾಯರನ್ನ ನಂಬಿ ಪೂಜೆ ಮಾಡಿ ಸೇವೆ ಮಾಡೋದ್ರಿಂದ ರಾಯರು ನಮಗೆ ಒಲಿತಾರೆ ಅಂತಲೂ ಕೂಡ ಹೇಳಲಾಗುತ್ತೆ. ನಮ್ಮ ಫಲಕ್ಕೆ ಪ್ರತಿಫಲವಾಗಿ ರಾಯರು ನಮ್ಮ ಕಷ್ಟಗಳನ್ನು ಕೂಡ ನಿವಾರಣೆ ಮಾಡ್ತಾರೆ ಅಂತ ಹೇಳ್ತಾರೆ. ಸೊ ಹಾಗಾಗಿದ್ರೆ ಈ ರಾಯರಿಗೆ ನಾವು ಏನು ಪೂಜೆ ಮಾಡಬೇಕು ಅನ್ನೋ ಒಂದು ನನಗೆ ತಿಳಿದ ಮಟ್ಟಿಗೆ ಒಂದು ರಾಯರ ಒಂದು ಚಿಕ್ಕ ಸೇವೆ ಬಗ್ಗೆ ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನಮ್ಮ ಕಷ್ಟಗಳು ಹಾಗೆ ನಿಮ್ಮ ಕಷ್ಟಗಳು ಎಲ್ಲವೂ ಕೂಡ ಈ ವಿಡಿಯೋ ಮುಖಾಂತರ ಯಾರಿಗಾದ್ರೂ ಒಬ್ರಿಗಾದ್ರೂ ಕೂಡ ಯೂಸ್ ಆಗುತ್ತೆ ಅನ್ನೋ ಭಾವನೆಯಿಂದ ಇವತ್ತು ಈ ವಿಡಿಯೋ ಮಾಡಲಿಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಈ ವ್ರತ ಮಾಡಲೇಬೇಕು ಅಂತ ನಾವು ಮೆಂಟಲಿ ಫಿಕ್ಸ್ ಆಗಬೇಕು. ಯಾವುದೇ ಕೆಲಸ ಆಗಲಿ ನಾವು ಮಾಡೋದಕ್ಕಿಂತ ಮುಂಚೆ ಮೆಂಟಲಿ ಹಾಗೆ ಫಿಸಿಕಲಿ ನಾವು ಫಿಕ್ಸ್ ಆಗಿರಬೇಕು. ಹಾಗೆ ಯಾವುದರ ಬಗ್ಗೆ ಮಾಡ್ತೀವಿ ಅನ್ನೋದು ಕೂಡ ಇರಬೇಕು. ಮತ್ತು ಒಂದು ಸರಿ ನಾವು ಶುರು ಮಾಡಿದ ಮೇಲೆ ಮತ್ತೆ ಅದನ್ನು ಯಾವುದೇ ಕಾರಣಕ್ಕೂ ಕೂಡ ಬಿಡಬಾರ್ದು. ಅದರಿಂದ ಕೆಟ್ಟದ್ದಾಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ನಮ್ಮ ಒಂದು ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳು ಕೂಡ ಶುರುವಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ನಾವು ಬಿಟ್ಟಿದ್ದಕ್ಕೆ ಹೀಗಾಯಿತು ಅನಿಸುತ್ತೆ, ಹಾಗೆ ಹೀಗೇನು ಅಂತ ಕೆಲವೊಂದು ನೆಗೆಟಿವ್ ಆಗಿ ಕೂಡ ನಮ್ಮ ಮೈಂಡಲ್ಲಿ ಬರಲಿಕ್ಕೆ ಶುರು ಆಗುತ್ತೆ. ಸೊ ಹಾಗಾಗಿ ಈ ವಿಡಿಯೋನ ಕೊನೆವರೆಗೂ ನೋಡಿದ್ರೆ ಅಟ್ಲೀಸ್ಟ್ ನಿಮ್ಗೆ ಯಾವುದೇ ಡೌಟ್ ಇಲ್ಲದೆ ನಿಮಗೆ ಒಂದು ಇನ್ಫಾರ್ಮೇಷನ್ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ದಯವಿಟ್ಟು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ ಅಂತ ಹೇಳ್ತಾ, ಮೊದಲನಿಗೆ ಈ ಪೂಜೆ ಮಾಡೋದಕ್ಕಿಂತ ಮುಂಚೆ ಗುರುವಾರದಿಂದ 9 ದಿನಗಳ ಕಾಲ ನಾವು ಈ ಪೂಜೆನ ಮಾಡಬೇಕಾಗತ್ತೆ. ಒಂದು ಸರಿ ಶುರು ಆದಮೇಲೆ ಯಾವುದೇ ಕಾರಣಕ್ಕೂ ಕೂಡ ನಿಲ್ಲಿಸಬಾರ್ದು ಅಂತ ನಾನು ಆಗಲೇ ಹೇಳಿದ್ದೆ. ಮತ್ತು ಗುರುವಾರದಿಂದನೇ ಕೂಡ ಈ ವ್ರತನ ಶುರು ಮಾಡಬೇಕು. ಎಂಡ್ ಅಂತಂದರೆ ಮೇ ಬಿ ನಮಗೆ ಸಾಟರ್ಡೆ ಮುಗಿಯುತ್ತೆ, ಅದು ಯಾವ ದಿನ ಎಂಡ್ ಆಗುತ್ತೆ ಆವತ್ತಿಗೆ ಎಂಡ್ ಆದ್ರೂ ಏನೂ ತೊಂದರೆ ಇಲ್ಲ. ಸೊ ಹಾಗಾಗಿ ಗುರುವಾರದ ದಿನ ಸ್ಟಾರ್ಟ್ ಮಾಡಬೇಕು. ಕೆಲವೊಬ್ಬರು 5 ದಿನ 3 ದಿನವೂ ಮಾಡ್ತಾರೆ, ಕೆಲವೊಬ್ಬರು 7 ಡೇಸ್ ಕೂಡ ಮಾಡ್ತಾರೆ. ಆದರೆ ಕೆಲವೊಬ್ಬರು 7 ಅನ್ನೋದು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ 9 ದಿನ ಮಾಡಿದ್ರೆ ಉತ್ತಮ ಅಂತ ನಾನು ಭಾವಿಸಿದ್ದೀನಿ. ಇದಕ್ಕೆ ಮೊದಲಿಗೆ ಮಾಡಬೇಕಾಗಿರೋದೇನಪ್ಪ ಅಂದರೆ ಪ್ರತಿದಿನ ನಾವು ರಾಯರಿಗೆ ಪೂಜೆ ಮಾಡಬೇಕಾಗುತ್ತೆ. ಅಂದರೆ ಗುರುವಾರದಿಂದ ಹಿಡಿದು ಮತ್ತೆ ಮುಂದಿನ 9 ವಾರಗಳವರೆಗೆ ಪ್ರತಿದಿನ ನಾವು ರಾಯರಿಗೆ ಪೂಜೆ ಮಾಡಬೇಕಾಗತ್ತೆ. ಮತ್ತು ನೈಟು ಮಲಗೋದ್ಕಿಂತ ಮುಂಚೆ 32 ಕಡಲೆಕಾಳನ್ನು ನಾವು ನೀರಿನಲ್ಲಿ ನೆನೆಸಿಡಬೇಕಾಗತ್ತೆ. ಓಕೆ, 32 ಕಡಲೆಕಾಳನ್ನು ನಾವು ನೀರಿನಲ್ಲಿ ನೆನೆಸಿಟ್ಟು ಅದು ಬೆಳಗ್ಗೆ ನೆಂದಿರುತ್ತಲ್ಲ, ಅದರಿಂದ ನಾವು ಅದನ್ನು ದಾರದಲ್ಲಿ ಒಂದು ಹಾರನ ಪೋಣಿಸ್ಕೊಬೇಕಾಗತ್ತೆ. ಆ ಹಾರನ ಪೋಣಿಸಿ ಅದು ರಾಯರ ಫೋಟೋಕ್ಕಾದರೂ ಆಗಿರ್ಬೋದು, ಇಲ್ಲ ವಿಗ್ರಹಕ್ಕಾದರೂ ಆಗಿರ್ಬೋದು, ನಾವು ಅದನ್ನು ಹಾಕಬೇಕಾಗತ್ತೆ. ಅಂದರೆ ಹಾರ ಥರ ಮಾಡಿ ನಾವು ಹೇಗೆ ಹೂವಿನ ಹಾರ ಹಾಕ್ತೀವಲ್ಲ ಅದೇ ರೀತಿನ ಹಾರನ ಫೋಟೋಗೆ ಹಾಕಬೇಕಾಗತ್ತೆ. ಮತ್ತು ಸಂಜೆ ಮತ್ತೆ ಪೂಜೆ ಮಾಡಿದ್ಮೇಲೆ, ಅಂದರೆ ಗೋಧೂಳಿ ಲಗ್ನದಲ್ಲಿ ಸಂಜೆ ಪೂಜೆ ಮಾಡಿ ಆದಮೇಲೆ ಅದನ್ನು ನಾವು ಏನು ಗೋಮಾತಾ ಅಂತ ಕರಿತೀವಿ, ಎಲ್ಲ ದೇವರುಗಳನ್ನ ನಾವು ಏನು ಪೂಜೆ ಮಾಡ್ತೀವಲ್ಲ, ಎಲ್ಲ ದೇವರುಗಳು ಕೂಡ ಗೋನಲ್ಲೇ ಇದ್ದವರೇ ಅಂತ ಹೇಳಿ ನಾವು ಕೂಡ ನಂಬಿರೋದ್ರಿಂದ ಆ ಕಡಲೆಕಾಳನ್ನ ನಾವು ಗೋವಿಗೆ ಆಹಾರದ ರೂಪದಲ್ಲಿ ನೀಡಬೇಕಾಗತ್ತೆ. ಆ ಗೋಮಾತೆಯನ್ನು ಕೂಡ ನಾವು ಕೇಳ್ಕೋಬೇಕಾಗತ್ತೆ, ನಮ್ಮೆಲ್ಲ ಕಷ್ಟಗಳನ್ನು ನಿವಾರಿಸು ಅಂತೇಳಿ ಒಂದು ಸಂಕಲ್ಪನ ಮಾಡಿಕೊಂಡು 9 ದಿನ ಇದೇ ಥರ ಪ್ರೋಸೆಸ್ಸಲ್ಲಿ ಪೂಜೆ ಮಾಡೋದ್ರಿಂದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಕೃಪಾ ಕಟಾಕ್ಷ ನಮಗೆ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಮತ್ತು ಇದು ಪೂಜೆಯ ನಂತರ ಈಮಂ ಕಡಲೆಕಾಳಿನ ಹಾರಂ ಸಮರ್ಪಯಾಮಿ ಅನ್ನೋದನ್ನು ಕೂಡ ನಾವು ಪಠಣೆ ಮಾಡಬೇಕಾಗತ್ತೆ, ಓಕೆನಾ? ಇಲ್ಲ ಅಂತಂದರೆ ಮನಸ್ಸಿನಲ್ಲಿ ಹೇಳ್ಕೊಂಡು ಈ ಕಡಲೆಕಾಳಿನ ಹಾರನ ರಾಯರಿಗೆ ಅರ್ಪಿಸಬೇಕಾಗತ್ತೆ. ಸೊ ಈ ರೀತಿಯಾಗಿ ಒಂದು ಚಿಕ್ಕ ಸೇವೆಯನ್ನು ಮಾಡಿ ಒಂದು ಒಳ್ಳೆಯ ಪ್ರತಿಫಲ ಖಂಡಿತ ಸಿಗುತ್ತೆ ಅಂತ ಹೇಳಲಿಕ್ಕೆ ಭಾವಿಸ್ತಾ ಇದ್ದೀನಿ. ಸೊ ಆದಷ್ಟು ಮಾಡಬೇಕು ಅಂತ ಯಾರಾದರೂ ಇದ್ದರೆ ಕಂಟಿನ್ಯೂ ಆಗಿ ಮಾಡಿ. ಯಾಕೆಂದರೆ ಯಾವುದೇ ಒಂದು ವ್ರತನ ಅರ್ಧಂಬರ್ಧಕ್ಕೆ ಮಾಡಿದರೆ ಯಾವುದೇ ಒಂದು ರೀತಿಯ ಪ್ರತಿಫಲಗಳು ಸಿಗೋದಿಲ್ಲ ಅಂತ ಹೇಳ್ತಾ ನಿಮ್ಮೆಲ್ಲರ ಇಷ್ಟಾರ್ಥಗಳು ಕೂಡ ಸಿದ್ಧಿಸಲಿ. ಹೀಗೆ ರಾಯರ ಕೃಪಾ ಕಟಾಕ್ಷ ನಿಮ್ಮ ಹಾಗೆ ನಿಮ್ಮ ಕುಟುಂಬದವರ ಎಲ್ಲರ ಮೇಲಿರಲಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ಮತ್ತು ಯಾರಿಗಾದ್ರೂ ಡೌಟ್ ಇತ್ತು ಅಂತಲೇ ಕಮೆಂಟ್ ಸೆಕ್ಷನಲ್ಲಿ ಕೇಳ್ಬೋದು. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ ಅಂತ ಹೇಳ್ತಾ, ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ ಎಲ್ರಿಗೂ thank you so much. ಹಾಗೆ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಷ್ಟ ಆಯಿತು ಅಂತಲೇ ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋನ ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ. Thank you.